ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಆಸಕ್ತಿಕರವಾದ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಸಾಮಾನ್ಯವಾಗಿ ಜನರಲ್ ಬರ್ತಕ್ಕಂಥ ಕಾಯಿಲೆಗಳು ಮತ್ತೆ ರೋಗಗಳು ಯಾವ ವಿಧ ಅಂತ ಎಲ್ರಿಗೂ ಗೊತ್ತು. ಕೆಮ್ಮು, ಶೀತ, ತಲೆನೋವು, ಮತ್ತೆ ಹೊಟ್ಟೆ ನೋವು, ಅಜೀರ್ಣ, ಗ್ಯಾಸ್ ಟ್ರಬಲ್ಲು, ಮತ್ತೆ B P, low B P, high B P, sugar, cancer, ಏನೇನೋ ರೋಗಗಳಿದ್ದಾವೆ, ಏನೇನೋ ಕಾಯಿಲೆಗಳಿದ್ದಾವೆ. ಆ ರೋಗಗಳಿಗೆಲ್ಲ ಕೂಡ ಔಷಧಿ ಅನ್ನೋದು ಇರುತ್ತೆ. ಅದಕ್ಕೆ ತಕ್ಕಂತೆ ಕ್ರಮಗಳನ್ನು ಪಾಲಿಸಿದ್ರೆ ಅವುಗಳಿಂದ ನಾವು ದೂರ ಆಗ್ಬೋದು, ವಾಸಿ ಆಗುತ್ತೆ ಅಂತ ಎಲ್ರಿಗೂ ಗೊತ್ತು. ಅದೇ ರೀತಿ ಆ ಕಾಯಿಲೆಗಳಿಗೆ ಮತ್ತೆ ರೋಗಗಳಿಗೆ ಸಂಬಂಧಿಸಿದ ರೋಗಿಗಳು ಹೆಚ್ಚಾಗಿ ಎಲ್ಲಿ ನೋಡ್ಬೋದು ನಾವು? ಆಸ್ಪತ್ರೆಯಲ್ಲಿ ನೋಡ್ಬೋದಲ್ವಾ? ಇದು ಎಲ್ರಿಗೂ ತಿಳಿದಿರ್ತಕ್ಕಂಥ ಸಾಮಾನ್ಯ ವಿಷಯ. ಇವೆಲ್ಲವೂ ಕೂಡ ಮನುಷ್ಯನು ದೈಹಿಕವಾಗಿ ಅನುಭವಿಸುವಂತಹ ಕಾಯಿಲೆಗಳು ಮತ್ತೆ ರೋಗಗಳು, ರೋಗಿಗಳು. ಇನ್ನೊಂದು ವಿಷಯ ಇದೆ ಸ್ನೇಹಿತರೆ, ಅದು ಮಾನಸಿಕವಾಗಿ ಮಾನಸಿಕವಾಗಿ ರೋಗಗಳು ಯಾವ ರೀತಿ ಇರ್ತವೆ, ರೋಗಿಗಳು ಯಾವ ರೀತಿ ಇರ್ತವೆ. ದೈಹಿಕವಾಗಿ ಇರ್ತಕ್ಕಂಥ ಕಾಯಿಲೆಗಳಿಗೆ, ರೋಗಗಳಿಗೆ ಔಷಧಿ ಇರುತ್ತೆ. ಮಾನಸಿಕವಾಗಿ ಇರ್ತಕ್ಕಂಥ ರೋಗಗಳು, ಆ ರೋಗಗಳನ್ನು ಅನುಭವಿಸುವಂತಹ ರೋಗಿಗಳು, ಅದಕ್ಕೆ ಔಷಧಿನೇ ಇರೋದಿಲ್ಲ ಸ್ನೇಹಿತರೆ. ಶಾಶ್ವತವಾಗಿ ಅವರು ಸಾಯೋ ತನಕ ಆ ಒಂದು ಕಾಯಿಲೆಗಳಿಗೆ, ರೋಗಗಳಿಗೆ ಔಷಧಿ ಎಲ್ಲಿ ಹುಡುಕಿದ್ರು ಕೂಡ ಸಿಗೋದೇ ಇಲ್ಲ. ಆ ಔಷಧಿ ಎಲ್ಲಿ ಸಿಗುತ್ತೆ ಅಂದ್ರೆ ಅವರಲ್ಲಿಯೇ ಸಿಗುತ್ತೆ. ಆ ಒಂದು ಮಾನಸಿಕ ರೋಗಗಳನ್ನು ಅನುಭವಿಸ್ತಾ ಇರ್ತಕ್ಕಂಥ ರೋಗಿಗಳು ಇದ್ದಾರಲ್ಲ, ಅವ್ರು ಮನಸ್ಸು ಮಾಡಿದ್ರೆ ಅದಕ್ಕೆ ಅವರೇ ಔಷಧಿಯನ್ನ ತಯಾರಿಸ್ಕೊಂಡು ಗುಣಪಡಿಸ್ಕೋಬಹುದು ಆ ಒಂದು ಮಾನಸಿಕ ರೋಗಗಳನ್ನ. ಅದು ಯಾವ ರೀತಿ ಅದನ್ನೇ ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಮಾನಸಿಕವಾದ ರೋಗಗಳನ್ನು ಅನುಭವಿಸ್ತಾ ಇರ್ತಕ್ಕಂಥ ರೋಗಿಗಳು ಎಲ್ಲಿರ್ತಾರೆ? ನಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಇರ್ತಾರೆ, ನಮ್ಮ ಎದುರು ಮನೆಯಲ್ಲಿ ಇರ್ತಾರೆ, ನಮ್ಮ ಪಕ್ಕದ ಮನೆಯಲ್ಲಿ ಇರ್ತಾರೆ. ಹೆಚ್ಚಾಗಿ ಹಳ್ಳಿಗಳಲ್ಲಿ ಹೆಚ್ಚಾಗಿ ನೋಡ್ಬೋದು ಸ್ನೇಹಿತರೆ. ಪಕ್ಕದ ಮನೆಯಲ್ಲಿ, ಎದುರು ಮನೆಯಲ್ಲಿ, ಇನ್ನೂ ಹೆಚ್ಚಾಗಿ ನಮ್ಮ ಸಂಬಂಧಿಕರಲ್ಲಿ. ಹೌದು ಸ್ನೇಹಿತರೆ, ಇಂತಹ ಮಾನಸಿಕ ರೋಗಗಳನ್ನು, ಕಾಯಿಲೆಗಳನ್ನು ಅನುಭವಿಸುವಂತಹ ರೋಗಿಗಳು ಹೆಚ್ಚಾಗಿ ನಮ್ಮ ಸಂಬಂಧಿಕರಲ್ಲೇ ಇರ್ತಾರೆ. ಅದು ಯಾವ ರೀತಿ? ಈ ಕಡೆ ಮನೆ ಒಂದು, ಈ ಕಡೆ ಮನೆ ಒಂದು, ಇಲ್ಲ ಅಂದ್ರೆ ಎದುರು ಮನೆ ಒಂದು, ಹಿಂದ್ಗಡೆ ಮನೆ ಒಂದು. ಉದಾಹರಣೆಗೆ ತಗೊಳ್ಳೋಣ, ಒಂದು ಹದಿನೈದು ವರ್ಷ, ಒಂದು ಇಪ್ಪತ್ತು ವರ್ಷದಿಂದ ಎರಡು ಮನೆಗಳು ಸಮನಾಗೇ ಇರ್ತಾರೆ, ಒಂದೇ ಲೆವೆಲ್ಗೆ ಜೀವನ ನಡೆಸ್ತಾ ಇರ್ತಾರೆ. ಅವ್ರ ತಾತಂದ್ರು, ಅವ್ರ ಅಪ್ಪಂದ್ರು, ಅವ್ರ ಮುತ್ತಾತಂದ್ರು ಮಾಡಿರ್ತಕ್ಕಂತ ಪುಣ್ಯದ ಫಲವಾಗಿ ಒಬ್ಬ ಮನೆಯವರಿಗೆ, ಒಂದ್ ಮನೆಯವರಿಗೆ ಒಂದು ಅದೃಷ್ಟ ಎಲ್ಲಿಂದನೋ ಬರುತ್ತೆ. ಅದರಿಂದ ಅವ್ರು ಇದ್ದಕ್ಕಿದ್ದಂತೆ ಒಂದು ಈ ಲೆವೆಲ್ಗೆ ಹೋಗ್ಬಿಡ್ತಾರೆ. ಈ ಮನೆಯವ್ರು ಮಾತ್ರ ಇಲ್ಲೇ ಇರ್ತಾರೆ. ಆವಾಗ ಈ ಮನೆಯವರಿಗೆ ಈ ಮನೆಯವ್ರನ್ನ ಕಂಡ್ರೆ ಅವ್ರು ನೋಡಿದ ತಕ್ಷಣ ಇಲ್ಲದೆ ಇರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಎಲ್ಲ ಬಂದ್ಬಿಡ್ತವೆ. ಯಾವ ಆ ರೋಗಗಳು? ಹೊಟ್ಟೆ ಕಿಚ್ಚು, ಅಸೂಯೆ, ತಲೆನೋವು, ಆ ನೋವು, ಈ ನೋವು, ಎಲ್ಲ ರೋಗಗಳು ಬಂದ್ಬಿಡ್ತವೆ. ಆವಾಗ್ಲಿಂದ ಅವರು ಪೇಷಂಟ್ ಆದಂಗೆ, ಆವಾಗ್ಲಿಂದ ಅವರು ರೋಗಿ ಆದಂಗೆ. ಆ ಒಂದು ಕಾಯಿಲೆಗಳಿಗೆ ಔಷಧಿನೇ ಇಲ್ಲ. ಅವರು ನೋಡಿದ ತಕ್ಷಣ ಇವರು ರೋಗ ಇನ್ನ ಜಾಸ್ತಿ ಆಗ್ತಾನೇ ಇರುತ್ತೆ. ಅವರು ಕಣ್ಣು ಎದುರುಗಡೆ ಇಲ್ಲ ಅಂದ್ರೆ ಆ ಒಂದು ರೋಗದ ಲೆವೆಲ್ ನಾರ್ಮಲ್ ಇರುತ್ತೆ. ಇವರನ್ನು ಈ ಲೆವೆಲ್ ಅಲ್ಲಿ ಇರ್ತಾರಲ್ಲ, ಇವರನ್ನು ನೋಡಿದ ತಕ್ಷಣ ಇವರು ಸಾಮಾನ್ಯವಾಗಿರ್ತಕ್ಕಂಥ ರೋಗದ ಲೆವೆಲ್ ಈ ಲೆವೆಲ್ಗೆ ಹೋಗ್ಬಿಡುತ್ತೆ, ಇನ್ನ ಹದಗೆಟ್ಟೋಗುತ್ತೆ. ಅವರ ರೋಗದ ಕಾಯಿಲೆಗಳ ಒಂದು ಲಕ್ಷಣಗಳು ಇನ್ನ ಹೆಚ್ಚಾಗಿ ಹೋಗ್ತಾ ಇರುತ್ತೆ. ಹಾಗೆ ಹೋಗಿ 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 ಯಾವತ್ತೋ ಒಂದಿನ ನೆಗ್ದು ಸತ್ತೋಗ್ತಾರೆ. ಇದು ಮಾನಸಿಕ ರೋಗಿಗಳು, ಮಾನಸಿಕ ರೋಗಿಗಳು ಅನುಭವಿಸ್ತಾ ಇರ್ತಕ್ಕಂಥ ಈ ಮಾನಸಿಕ ಕಾಯಿಲೆಗಳು ಮತ್ತೆ ರೋಗಗಳು. ಇನ್ನೊಂದ್ ತರ ಇರ್ತಾರೆ, ಇನ್ನೊಂದು ಕ್ಯಾಟಗಿರಿ. ಈ ಮಾನಸಿಕ ಕಾಯಿಲೆಗಳು ರೋಗಗಳನ್ನು ಅನುಭವಿಸ್ತಾ ಇರ್ತಕ್ಕಂಥ ರೋಗಗಳು ಇನ್ನೊಂದು ಕ್ಯಾಟಗಿರಿ ಇದೆ. ಯಾರು? ರಾಜಕೀಯ ರಂಗದಲ್ಲಿ, ಸಿನಿಮಾ ರಂಗದಲ್ಲಿ ಎಲ್ಲಾದ್ರೂ ಆಗ್ಬೋದು. ಒಂದು ಉದಾಹರಣೆ ಹೇಳೋಣ. ಇಬ್ಬರು ಹೀರೋಗಳಿರ್ತಾರೆ, ಕನ್ನಡದಲ್ಲಾಗಿರ್ಬೋದು, ತಮಿಳಲ್ಲಾಗಿರ್ಬೋದು, ಮಲಯಾಳಂ ಆಗಿರ್ಬೋದು, ಎಲ್ಲಾದ್ರೂ ಆಗಿರ್ಬೋದು. ಇಬ್ಬರು ಹೀರೋಗಳಿರ್ತಾರೆ. ಮುಖ್ಯವಾದ ಒಂದು ನಂಬರ್ ಒನ್ ಸ್ಥಾನದಲ್ಲಿ ಇರ್ತಕ್ಕಂಥ ಇಬ್ಬರು ಹೀರೋಗಳಿರ್ತಾರೆ. ಎಲ್ಲರೂ ನೋಡೋ ಹಾಗೆ ಅವರಿಬ್ರು ಕ್ಲೋಸ್ ಫ್ರೆಂಡ್ಸ್ ಅನ್ಕೋಬೇಕು, ಆ ರೀತಿ ಇರ್ತಾರೆ. ಆದ್ರೆ ಆಚೆ ಹೋಗ್ಬಿಟ್ರೆ ಒಳ ಒಳಗಡೆ ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ. ಒಬ್ಬ ಹೀರೋನ ಅಭಿಮಾನಿಗಳು ಇನ್ನೊಬ್ಬ ಹೀರೋನ ಅಭಿಮಾನಿಗಳು ಕಂಡ್ರೆ ಆಗಲ್ಲ. ಹಾವು ಮುಂಗ್ಸಿ ತರ ಕಿತ್ತಾಡ್ಕೊಂಡು ಸಾಯ್ತಾ ಇರ್ತಾರೆ. ಅಂತರ್ಯುದ್ಧ, ಸಾಯಿಸ್ಬಿಡ್ಬೇಕು, ಆ ಹೀರೋ ಅಭಿಮಾನನ್ನ ಇವನ್ ಸಾಯಿಸ್ಬಿಡ್ಬೇಕು, ಈ ಹೀರೋ ಅಭಿಮಾನಿನ ಅವನ್ ಸಾಯಿಸ್ಬಿಡ್ಬೇಕು, ಸಿಕ್ಕರೆ ಸಾಕು ಏನ್ ಮಾಡೋದಕ್ಕೂ ತಯಾರಾಗಿರ್ತಾರೆ. ಏನಕ್ಕದು? ಒಬ್ಬ ಹೀರೋನ ಕಂಡು ಅಸೂಯೆ ಪಡ್ಕೊಳ್ತಾ ಇರೋದು, ಹೊಟ್ಟೆ ಕಿಚ್ಚು ಪಡ್ಕೊಳ್ಳೋದು, ಇದೆಲ್ಲ ಒಂದು ಮಾನಸಿಕ ರೋಗದ ಲಕ್ಷಣಗಳೇ, ಕಾಯಿಲೆಗಳೇ. ಇವುಗಳಿಗೆ ಔಷಧಿನೇ ಇಲ್ಲ. ಪ್ರತಿಯೊಂದು ರಂಗದಲ್ಲೂ ಅಷ್ಟೇ, ರಾಜಕೀಯ ರಂಗದಲ್ಲಾಗಿರ್ಬೋದು, ಸಿನಿಮಾ ರಂಗದಲ್ಲಾಗಿರ್ಬೋದು, ಕ್ರೀಡೆ ರಂಗದಲ್ಲಾಗಿರ್ಬೋದು, ಒಬ್ಬ ನಾಯಕನ ಅಭಿಮಾನಿಗಳನ್ನು ಕಂಡ್ರೆ ಇವ್ರಿಗಾಗಲ್ಲ, ಒಬ್ಬ ನಾಯಕನನ್ನು ಕಂಡ್ರೆ ಈ ನಾಯಕನ ಅಭಿಮಾನಿಗಳೇ ಆಗೋದಿಲ್ಲ. ಯಾಕೆ ಈ ದ್ವೇಷ, ಹೊಟ್ಟೆ ಕಿಚ್ಚು, ಅಸೂಯೆ? ಈ ರೋಗಗಳು, ಈ ಕಾಯಿಲೆಗಳು ಏನಾದರೂ ಮನುಷ್ಯನಲ್ಲಿ ಇದ್ಬಿಟ್ರೆ ಅದು ಮಾನಸಿಕ ಕಾಯಿಲೆಗಳು, ರೋಗಗಳು, ಅವುಗಳಿಗೆ ಔಷಧಿನೇ ಇಲ್ಲ, ಮನುಷ್ಯನ ಸಾಯಿಸ್ಬಿಡ್ತವೆ. ಈ ರೀತಿಯ ಭಯಾನಕವಾದ ಒಂದು ಮಾನಸಿಕ ರೋಗಗಳಿಗೆ ಮತ್ತೆ ಕಾಯಿಲೆಗಳಿಗೆ ಔಷಧಿನೇ ಇಲ್ವಾ? ಖಂಡಿತ ಇದೆ. ಆ ಕಾಯಿಲೆಗಳನ್ನು ಮತ್ತೆ ರೋಗಗಳನ್ನು ಅನುಭವಿಸುವಂತ ಒಂದು ರೋಗಿಗಳಿರ್ತಾರಲ್ಲ, ಅವರೇ ಆ ಔಷಧಿಯನ್ನ ತಯಾರು ಮಾಡ್ಕೋಬೇಕು. ಯಾವ ರೀತಿ? ಮೊದಲು ಇವ್ರನ್ ಕಂಡ್ರೆ ಆಗಲ್ಲ, ಅವ್ರನ್ ಕಂಡ್ರೆ ಆಗಲ್ಲ, ಅಸೂಯೆ ಪಡೋದು, ಹೊಟ್ಟೆ ಕಿಚ್ಚು ಪಡೋದು, ಈ ರೀತಿಯ ಒಂದು ಮನಸ್ಸಿನಲ್ಲಿ ಇರ್ತಕ್ಕಂಥ ಮನೋಭಾವನೆ ಕಿತ್ತಿ ಎಸೆದ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ. ಯಾವುದೇ ರೀತಿಯ ರೋಗಗಳು ಬರೋದಿಲ್ಲ, ಕಾಯಿಲೆಗಳು ಬರೋದಿಲ್ಲ. ಒಬ್ಬರು ಚೆನ್ನಾಗಿದ್ದಾರಾ, ದೇವರ ಅದೃಷ್ಟನೋ, ದೇವರ ಅನುಗ್ರಹನೋ, ಅವರ ಆಶೀರ್ವಾದದಿಂದನೋ, ಅವರು ಪೂರ್ವಜರು ಮಾಡಿರ್ತಕ್ಕಂಥ ಪುಣ್ಯ ಫಲದಿಂದ ಅವ್ರು ಚೆನ್ನಾಗಿದ್ದಾರೆ, ಚೆನ್ನಾಗಿರ್ಲಿ. ಅವ್ರು ಸಂತೋಷವಾಗಿದ್ರೆ ನಾವು ಅದನ್ನು ನೋಡಿ ಖುಷಿ ಪಡೋಣ, ಸಂತೋಷ ಪಡೋಣ. ಯಾವುದೋ ಒಂದು ಜನ್ಮದಲ್ಲಿ ಇಲ್ಲ ಅಂದ್ರೆ ಯಾವುದೋ ಒಂದು ಸಮಯಕ್ಕೆ ನಮಗೂ ಒಳ್ಳೇದಾಗುತ್ತೆ. ಆ ಭಗವಂತ ಕಣ್ಣೆತ್ತಿ ನೋಡ್ತಾನೆ, ನಾವು ಅವ್ರ ತರ ಚೆನ್ನಾಗಿ ಆಗ್ತೀವಿ ಅಂತ ಒಂದು ಮನೋಭಾವನೆ, ಒಳ್ಳೆ ಉದ್ದೇಶ, ನಾವು ನೋಡ್ತಕ್ಕಂಥ ಒಂದು ನೋಟ, ಮನಸ್ಸಿನಲ್ಲಿ ಆಲೋಚನೆ ಮಾಡುವ ಒಂದು ಆಲೋಚನೆ ಮಾಡ್ತಕ್ಕಂಥ ಒಂದು ವಿಧಾನ ಎಲ್ಲ ಸಕಾರಾತ್ಮಕವಾಗಿ ಒಳ್ಳೆ ತರ ಇದ್ರೆ ಅವ್ರಿಗೆ ಯಾವುದೇ ರೀತಿಯ ಮಾನಸಿಕ ರೋಗಗಳಾಗಲಿ ಕಾಯಿಲೆಗಳಾಗ್ಲಿ ಬರೋದೇ ಇಲ್ಲ, ಅವರ ಹತ್ತಿರ ಕೂಡ ಬರೋದಿಲ್ಲ. ಯಾವಾಗ್ಲೂ ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಂತರಾಗಿ ಇರ್ತಾರೆ ಸ್ನೇಹಿತರೆ. ಇದೇ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳುವಂತಹ ಒಂದು ಸಂದೇಶ ಸ್ನೇಹಿತರೆ. ಇದೇ ತರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನ ತಿಳ್ಕೊಬೇಕು ಅಂದ್ರೆ ದಯವಿಟ್ಟು ನಮ್ಮ ವಿಡಿಯೋಗಳನ್ನ ಫಾಲೋ ಮಾಡಿ.